ಸೇರಿರುವ ಅರಸು ಮಕ್ಕಳಲ್ಲ ಕೇಳಿರೋ ಕೇಳಿ.
ಏನಾದು?
ನನಗೊಂದು ಅನುಮಾನ ಆಯ್ತು ಈಗ.
ಹೌದು,
ಅದದ
ಅಲ್ಲ, ಸೇರಿರುವ ಅರಸು ಮಕ್ಕಳು ಎನ್ನುವ ಹಾಗೆ ನನ್ನ ಕಡೆ ನೋಡಿದ್ಯಲ್ಲ,
ಹಾ
ಹಾ
ಪಾಪ ಅವರು ಲೆಕ್ಕಕ್ಕೆ ತಗೊಳ್ಳಿಲ್ಲ.
ಅಲ್ಲ, ಕೇಳಿರೋ ಕೇಳಿ ಅಂತ ಹೇಳಿದ್ದಾನೆ, ಕೇಳೋ ಕೇಳೋ ಅಂತ ಹೇಳಿಲ್ಲ ಅಲ್ಲಣ್ಣ?
ಹೇಳಿ ಹೇಳಿ ನಿಮಗೆ ಸರಿ.
ಇದು ಹೇಳ ನೀವು. ಹಾ
ಹೆಣ್ಣಿನ ಆಶೆಯಿಂದ ಬಂದವರು ನೀವೆಲ್ಲರೂ. ನೋಡಿದ್ರೆ ಗೊತ್ತಾಗ್ತಾ ಉಂಟು, ಇಲ್ಲಿ ಕೆಲವರಿಗೆ ಎಷ್ಟು ವರ್ಷ ಆದರೂ ಹೆಣ್ಣೇ ಸಿಕ್ಕದೆ ಬಂದವರು.
ಏನಪ್ಪ ನಿಂಗೆ ಉಳಿದದ್ದು ಅತಿ ಪ್ರಸಂಗ ಬೇಡ. ನೀ ಬಂದದ್ದು ಯಾಕಪ್ಪ? ನಾ ಉಳಿದವ್ರಿಗೆ ಹೆಣ್ಣು ಸಿಗ್ತದೋ ಇಲ್ಲೋ ಪ್ರಶ್ನೆ ಬೇರೆ, ಎಷ್ಟು ಸಿಕ್ಕಿದೆ ಎಂಬುದು ಪ್ರಶ್ನೆ ಬೇರೆ. ನಿಂಗೆ ಎಷ್ಟು ಅಂತ ಹೇಳುವಾಗ ನೀನು ಅಲ್ಲ, ನೀನು ಅತಿ ಪ್ರಸಂಗ ಮಾತ್ರ ಮಾರಾಡು, ಜೀವಕ್ಕೆ ಹೆಚ್ಚಲ್ಲಿ ಮಾತಾಡ್ತೇನೆ.
ನೀವು ಹೆಣ್ಣಂತ ಕಾಣದೆ ಮದುವೆ ಮದುವೆ ಅಂತ ಆಗ್ಲಿಲ್ವಾ?
ಅದು ಅದು ಬೇಡ, ಆಗದಿದ್ರೆ ಇಲ್ಲಿ ಬರ್ತಿದ್ದ ನಾನು.
ಬಿಡು, ಕೇಳಿರೋ ಕೇಳಿ.
ಅಣ್ಣ ಅದ ಹೇಳಾಯ್ತಣ್ಣ, ಇದು ಎರಡನೇ ಸಾರಿ ಹೇಳಿದ್ದು. ಕೇಳಿರೋ ಕೇಳ್ತಾ ಇದ್ದೆ, ಮುಂದೆ ಅಂತ ಹೇಳು.
ಸಾಯ ತಡಿಯ.
ಹಾ ಹೇಳ ಹೇಳ.
ಕೇಳಿರೋ ಕೇಳಿ.
ಅವನ ಸಮಸ್ಯೆ ನಮ್ಗೆ ಗೊತ್ತುಂಟೆ, ಮುಂದೆ ವಿಷಯ ಎಂತ ಹೇಳ್ಬೇಕು ಗೊತ್ತಿಲ್ಲ ಹಾಗೆ.
ಎಂತಾಯ್ತು
ಇದು ಕೇಳಿರೋ ಕೇಳಿ ಅದಷ್ಟು ಹೇಳ್ಕೊಂಡು ಮುಂದೆ ಅಂತ ಹೇಳೋದು ಯೋಚನೆ ಮಾಡ್ತಿದ್ದ ಅವನ್ ಸಮಸ್ಯೆ.
ನೆನಪಾದ್ಮೇಲೆ ಹೇಳು.
ನಿನ್ನ ಎಲ್ಲ ನಿನ್ನ ಸಾಲದವರ ಉಂಟು ವಿಷಯ.
ಹಾ ಆಯ್ತಾಯ್ತು. ಇಲ್ಲ ನನ್ನ ಸಾಲ ಆದ್ರೆ ನಾ ಹೆಂಗೆ ಹೇಳ್ತಿದ್ದೆ ಮಳ್ಳ? ಹಾ
ವಿಕ್ರಮವೇ ಪಣ.
ಹೌದಾಯ್ತಣ್ಣ?
ಯಾರು ಎಲ್ಲರನ್ನ ಗೆಲ್ತಾನೋ ಅವನಿಗೆ ಹೆಣ್ಣು.
ಅಣ್ಣ ಅದಷ್ಟು ಗೊತ್ತಾಗಿಯೇ ನಾವು ಬಂದದ್ದಣ್ಣ.
ಮತ್ತೆ ಹೇಳ್ಬೇಕ ಮಾರಾಯ.
ನೀ ಹೇಳದ್ದು ಹೇಳ್ತಿರ್ಬೇಡ, ಮತ್ತೆ ಯಾವ್ದಾರು ಹೇಳು.
ಸುಮ್ಮನೆ ಈಗ ಯಾರು ನನ್ನನ್ನು ತುಡುಕುವ ಪಟ್ಟು ಭಟರಿದ್ದೀರಿ?
ಹಾ ಹಾ
ಬನ್ನಿರೋ ಬನ್ನಿ, ಬನ್ನಿರೋ ಬನ್ನಿ, ಬನ್ನಿರೋ ಬನ್ನಿ.
ನೀ ನೀ ಹಾರ್ತೇನೆ ಹಾರ್ಬೇಕೀಗ?
ನೋಡು, ಮನ್ಸು ಮಾಡು. ನಾನು ನಿಂಗೆ ಕೂಡುದಿಲ್ಲ ಅಂತಾದ್ರೆ ಹೇಳು, ನಾನು ಹಾಕು.
ನೀನ
ಕೂಡುದಿಲ್ಲ ಅಲ್ಲ ಬೇಡ, ನೀ ಹಾರ್ತೇನೆ ಅವನಿಗೆ ಜೋಡಾಗುದು ಯಾರೀಗ?
ಅದೆಲ್ಲ ಬೇಡ.
ನೀ ನೀನೆ
ಆಗಿದ್ರು ಕೂಡುದಿಲ್ಲ ಅಂತ ಹೇಳುವ.
ಆ ನಿಂಗೆ ನಿಂಗೆ ಅಂತ ಹೆದರಿಕೆ ಆಗ್ತಿದ್ದ ಅವನ ಅಲ್ಲಲ್ಲ, ನಾ ಹಾರ್ಬೇಕಾ?
ನೀನೆ ನನ್ ನನಗೆ ಹೆದರಿಕೆ ಅಂತಲ್ಲಪ್ಪ. ಹಾರು.
ಇನ್ಮುಂದೆ ಇನ್ಮುಂದೆ ಇನ್ಮುಂದೆ
ಯಾರೆಲ್ಲ ಸೊರ್ಗ ನಿಂಗೆ ಸೊಲ್ಕೊಂಡು ಅಂತ ಹೇಳು, ಹೇಳ್ಕೊಡ್ಬೇಕು ನಿಮ್ಗೆ.
ಯಾರಾದರೆ ಎನಗೇನು ಧಿಂದಿನ ಧಿಂದಿನ ಧಿಂದಿನ
ಮೊದಲೇ ಹೇಳ್ತೇನೆ, ಮುಗಿಸಿದ ಮೇಲೆ ತಕೊಳ್ಳಿ, ಬರುವಾಗಲೇ ತಕೊಂಡು ಬರಬೇಡಿ. ಹೇಳಿದ್ರೆ ಕೇಳ ಸಾಯುವುದಿಲ್ಲ.
ಖಂಡಿತ ಹೌದು.
ಎಷ್ಟಿದ್ರು ನನಗೆ ಬೇಕು ನನಗೆ ಬೇಕು ಅಂತ ಹೇಳುದು, ಆಮೇಲೆ ಅಲ್ಲಿ ಹೀಗಾಗುದು.
ಏ ಮಂತ್ರಿ, ಮುಗಿತ ಮುಗಿತ ಮಂತ್ರಿ?
ಇನ್ನು ಶುರುವೇ ಆಗ್ಲಿಲ್ಲ ಎಂತ ವಜ್ಜ ಮಾರ್ರೆ.
ಅಯ್ಯ ಮತ್ತೆ ಮುಂದುಂಟದ.
ಯಾರಾದರೆ ಎನಗೇನು, ಯಾರಾದರೆ ಎನಗೇನು, ನಾ ಯಾರನ್ನು ಲೆಕ್ಕಿಸೆ ನಿನ್ನು ನಾನ್ಯಾರನು ಲೆಕ್ಕಿಸೆ ಇನ್ನು. ಮಾರಹರನೆ ಮುಂಬರಲಿ ನಾ ಹೋರಾಡದೆ ಓಡೋಗುವೆನು.
ಯಾರಾದರೂ ನನಗೇನು ಅದನ್ನ ಮಾಡ್ತೀಯನ?
ಹಾ
ಅದನ್ನ ಮಾಡ್ತೀಯ?
ಏ ಇವರ ನೀ ಐವತ್ತು ಕೊಟ್ಟು ಕರ್ಕೊಂಡು ಬಂದದ್ದು ಸರಿ ಹೌದು ಮಾರ.
ಹ
ಓಡೋಗುವೇನು ಅಂದ್ರಲ್ಲ ನಿನಗೆ?
ಯಾರ ಅವ್ರು ಹೇಳದ್ದ?
ಹಾ ನಾವು ಮೈ ಮುಟ್ಬೇಡ ಹಾ ಎಂತದ್ದು?
ಇಲ್ಲ ಇಲ್ಲ, ನಿನ್ಗೆ ಗೊತ್ತಿನ ವಿಷಯ ಹೇಳ್ತದ. ಅವರ ಭಾಗವತರಿದ್ರಲ್ಲ, ಸತ್ಯ ಹೇಳ್ತೇನೆ, ಪುಸ್ತಕದಲ್ಲಿ ಪದ್ಯ ಯಾವತ್ತೂ ಸರಿ ಹೇಳುದಿಲ್ಲ.
ಹ್ಮ್ ಹ್ಮ್
ಸುಳ್ಳು ಸುಳ್ಳು ಪದ್ಯ ಹೇಳುದ್ರಲ್ಲಿ ಎತ್ತಿದ ಕೈ.
ಹೌದಾ? ನಿನ್ನ ಮಂತ್ರಿಗಳು.
ಹೌದಪ್ಪ, ನೀವು ಬಂದೆ ಅಂದ್ರೆ ನಿನ್ನ ಹೆಸರೆಲ್ಲ ಹೇಳ್ತಾರೆ.
ಏ ನಿಜವಾಗಿ ನೀನು ಹೇಳ್ಬೇಕು, ರಾಜಕುಮಾರನೇ ಹೌದಾ?
ಹಾ ಹಾ
ರಾಜಕುಮಾರನ ವೇಷ ಹಾಕೊಂಡು ಬಂದದ್ದು. ನಿನ್ನನ್ನು ನೋಡುವಾಗ ಎಲ್ಲೋ ಬಯಲಾಟದಲ್ಲಿ ಮಹಿಷಾಸುರನನ್ನ ಮಾಡುವ ಹಾಗೆ ಇದ್ದಿ.
ಮಂತ್ರಿ ಶೇಖರ, ನನಗೆ ಅವಮಾನ ಅವಮಾನ.
ಹ್ಮ್
ನೀವು ಕೂಗಿದ್ ನೋಡಿದ್ರೆ ಹಾಗೆ ಕಾಣ್ತಾ ಉಂಟು.
ವಾ
ಇದು ಕೂಗಿಯಲ್ಲ, ಅದು ನೋಡಿದ್ರೆ ಹಾಗೆ.
ಹಾ ಬನ್ನಿ,
ಇದು ಹಳೇ ಮಹಿಷಾಸುರ, ಕಂಬ ಮುಟ್ಲಿಕ್ಕೆಲ್ಲ ಗೊತ್ತಿಲ್ಲ ಇದಕ್ಕೆ.
ಇವ್ರೆಂತ ಹೇಳ್ತಿದ್ರಿ ಅಂತ?
ನೀವು ಕೂಗಿದ್ ನೋಡಿದ್ರೆ ಗೊತ್ತಾಯ್ತಂತ.
ನೀವೇ ಬರುವಾಗ ಇವತ್ತೆಂತ ಊಟ ಮಾಡ್ಕೊಂಡು ಬರ್ಲಿಲ್ಲ
ಏ
ಯಾಕೆ
ಅಲ್ಲ, ಒಂದು ಗಟ್ಟಿ ಮಾತಾಡಿ.
ಗಟ್ಟಿ ಮಾತಾಡ್
ನೀನು ಬರುವಾಗಲೇ ನಾನು ಲೆಕ್ಕ ಹಾಕಿದ್ದೆ ಹೀಗೆ. ನಾನು ನೀನು ಬರುವಾಗಲೇ ಯಾಕೆ ಮನೆ ಜಗಲ್ ಮೇಲೆ ಕೂತ್ಕ ಮಾತಾಡೋದು ನೀನು?
ಏ ಸುಡುಗಾಡು, ನೀ ಯಾಕೆ ಬಂದದ್ದಾಗಿ?
ಆ ಮಂತ್ರಿ ಶೇಖರ್, ನಾ ಬಂದಿದ್ದು ಯಾಕ?
ಯಾಕೆ ಬಂದದ್ದು ನೀನು?
ಅದ ಪಾಪಣ್ಣ ವಿಜಯದಲ್ಲಿ ಪಾಪಣ್ಣೊಟ್ಟಿಗೆ ಬೇಡಕ್ಕೆ ಹೋಗ್ತಾರೆ, ಹಂಗೆ ಬಂದದ್ದಲ್ಲ ನೀನು.
ನಾನು ಬಂದಿದ್ದು ಯುದ್ಧಕ್ಕಲ್ವೇನ?
ಹಾ,
ಯುದ್ಧಕ್ಕೆ.
ಹ್ಮ್ ಹ್ಮ್.
ಯಾರೊಟ್ಟಿಗೆ?
ಯಾರು ಬರ್ತೀರಿ ನೀವು ಅವರೊಟ್ಟಿಗೆ?
ನಾನು ಸಿದ್ಧನಿದ್ದೇನೆ.
ಮತ್ತೆ ಅಂತ ನಾನೆಂತ, ನಾನು ಎಲ್ಲದಕ್ಕೂ ಸಿದ್ಧ ಬದ್ಧ.
ನೀನು ಯಾವುದಕ್ಕೆ ಸಿದ್ಧನಿದ್ದಿ?
ಇದಿಷ್ಟ ಆದ್ಮೇಲೆ ಅದು ಮಾಡ್ಕೋಬಹುದೇ ಅಲ್ಲ?
ಹಾ, ಸೋತ್ರು.
ಹಾ, ನಿನಗೆ ಯಾವ್ಯಾವ ಯುದ್ಧ ಗೊತ್ತುಂಟು?
ಯಾವ್ಯಾವ ಯುದ್ಧ ಬರ್ತದೆ ನಿನಗೆ? ಕತ್ತಿ ವರಸೆ
ಒರ್ಸ್ಕೊಂಡು ಬಾ ಹೋಗ್.
ನೀನ ಅದೇ ನೀ ಮಾಡುದು.
ಮತ್ತೆ ಹಾ
ಕತ್ತಿ ವರಸುದಲ್ಲ, ಕತ್ತಿ ವರಸೆ.
ವರ್ಷ ಅಂದ್ರೆ ಎಂತದ ಮರಿ ಅದು? ವರ್ಷ ಅಂದ್ರೆ ಎಂತದ?
ವರ್ಷದಲ್ವಾ?
ಹಾ, ಅಂದ್ರೆ ಏನು?
ಕತ್ತಿ ವರಸೆ. ಕತ್ತಿ ಕತ್ತಿ ಅಂತ ಕತ್ತಿ, ಠನ್ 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 ಠನ್, ಕತ್ತಿ ಕಾಳಗ.
ಅದಪ್ಪ ನಿನ್ಗೆ ಗೊತ್ತಿದ್ದು ಅಷ್ಟೇ.
ಎಂತದದು?
ಇದ ನಮ್ಮ ನಮ್ಮಿಬ್ಬರು ಜೋಡಿ ಅಂದ್ರೆ ಹೊಲ ವಾಸನೆ ಮೇಲೆ ಹೇಸಿಗೆ ಬಿದ್ದಾಗ ಅಂತ.
ಕತ್ತಿ ಕಾಳಗ.
ಹಾ ಹಾ, ಕತ್ತಿ ಯಾವ್ದು ಅದು ಯಾವ್ದು ಬೇಡ, ಕತ್ತಿ ವರಸೆ.
ಎಂತದ? ಹಾ, ಅದೇ ಹೇಳದ್ದು.
ಅದ್ರಲ್ಲ ನೀನು, ಅಲ್ಲ ಅದ್ರಲ್ಲಿ ನೀನು,
ಹಾ, ನಾನು ಅದ್ರಾಗ. ಹಾ, ಪಟು ಭಟ.
ಮತ್ ನಾನು ಯಾವ ಬಟ?
ಯಾರಿಗೆ ಸುಡುಗಾಡು ಭಟ ನೀನು.
ಅದೇ ಬಟ. ಹಾ ಹಾ ಹಾ, ಈಗ ನನ್ನಲ್ಲಿ ಯುದ್ಧ ಎಷ್ಟೊತ್ತಿಗೆ?
ಹಾ, ಈಗಲೇ
ನನಗೆ ನೀನು ಜನವೇ ಅಲ್ಲ, ನನಗೆ ನೀನು ಜನವೇ ಅಲ್ಲ.
ನಿನಗೆ ಯಾರು ಜನ?
ನನಗೆ ಅವಂತೂ ಬಿಡ, ಅವ ಅವ ಸೊಂಟಿ ಸುಬ್ರೆ, ಅವ ಅವ ಎಂತ ಸುಖ ಇಲ್ಲ ಅವ.
ಬರ.
ಸರಿ ಉಂಟಾ?
ಈಗಂತ ನೀ ನನ್ನಲ್ಲಿ ಹೋರಾಟ ಮಾಡುವುದ?
ಆರ ಮೈ ಮುಟ್ಬೇಡ ಅಲ್ಲ, ನಾನಿಲ್ಲಿ ಯುದ್ಧಕ್ಕೆ ಬಂದದ್ದು.
ಇಲ್ಲ ಇಲ್ಲ ಇಲ್ಲ,
ಹೇಳಲಿಕ್ಕಲ್ಲ ಇಲ್ಲ.
ನಿಂಗೆ ಅದೆಲ್ಲ ಆಗುದಿಲ್ಲ, ನಿನ್ನ ಹತ್ರ ಆಗುದು. ಸುಮ್ಮನೆ ಪೆಟ್ಟು ತಿನ್ಕೊಂಡು ಹೋಗ್ಬೇಡ ಮಾರ್ರೆ. ಇದ್ದ ಹೆಸರನ್ನ ಉಳಿಸ್ಕೊಳ್ಬೇಕು ಅಂತಿದ್ರೆ ಹೇಗೆ ಬಂದೆ ಹಾಗೆ ಹೋಗ.
ಸಂಗ್ರಾಮ ಸಿಂಹ
ಅಲ್ಲ, ಆ ಹೆಸರು ಹಾಗೆ ಉಳಿಬೇಕಂತಿದ್ರೆ ಹೋಗ್ ಹಿಂದೆ.
ಹೋಗುವುದಲ್ಲ, ಮದುವೆಯಾಗಿ ಹೋಗ್ತೇನೆ.
ಹೌದಾ?
ಹಾ ಹಾ ಬೀಳುತ್ತೇನೆ.
ಹಾಗಾದ್ರೆ ನೀನು ನನ್ನನ್ನು ಯುದ್ಧ ಮಾಡಿದ್ಯಾ?
ಸುಡುಗಾಡ ನಿಮ್ದು ಓಟ ಸ್ಪರ್ಧೆ ಇತ್ತು ಮಾರ್ರೆ.
ಒಳ್ಳ, ನೀ ಸೋತೆ ಅಂತ ಒಪ್ಕೊ ನೀನು. ಹಾ, ಇದು ಒಂದು ಯುದ್ಧವೇ, ತಿರುಗಾಟ ಮಾಡುವುದು ಒಂದು ಯುದ್ಧವೇ, ಹೋರಾಟ ಮಾಡುವುದು.
ನೀವು ಏನ್ ಮಾಡ್ತೀರಿ?
ನೀ ಅಲ್ಲಿ ನಿಂತ್ಕೊಂಡು ಸತ್ಯ ಅಲ್ಲ ನೀನು.
ಆಮದ
ಬಾ.
ಹಿಡಿಯ ಹಿಡಿಯ ಹಿಡಿಯ.
ಹಾ ಹಾ ಕೊಡ ಕೊಡ ಮಾರಾಯ.
ಸಂಗ್ರಾಮ ಸಿಂಹ.
ಆಯ್ತು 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 ಆಯ್ತು.
ಏ ಏನು ಸೋಸ್ಲಿಕ್ಕೆ ಆಗುದಿಲ್ಲ ನಮ್ಮ ಪರಾಕ್ರಮ ಅಂತ ಅಲ್ಲ.
ಎಲ್ಲರ ಗೆಳೆದಿಗ ಕೆಮ್ಮೆಯ, ಎಲ್ಲರ ಗೆಳೆದಿಗ ಹೆಮ್ಮೆಯ ಬಿಡು ಬಿಡು ನಿಮ್ಮೆಲ್ಲರ ಮುಂದೆ, ನಿಮ್ಮೆಲ್ಲರ ಮುಂದೆ ಇಲ್ಲವೆನಿಸನ ನಿಮ್ಮಯ ವಿಕ್ರಮ ಗೆಲ್ಲಲು ನಾವೆಲ್ಲ.
ಏನು?
ಇಲ್ಲಿ ಬಂದಿರುವವರೆಲ್ಲವರು ಮದುವೆಯನ್ನಾಗ್ತೇನೆ ಎನ್ನುವಂತಹ ಆತ್ಮವಿಶ್ವಾಸದಿಂದಲೇ ಬಂದವರಿದ್ದಾರೆ.
ಹಾ,
ಓಹೋ, ತುಂಬಾ
ಕೂಡ್ತದೆ ಅಂತ ಆದ್ರೆ ಹೋರಾಟವನ್ನು ಮಾಡಿ ಹೆಣ್ಣನ್ನು ಪಡೆಯಿರಿ.
ಜೋರಾಗಿ ನೀ ಜೋರಾಗಿ ಮತ್ತೆ ಜೋರಾಗಿ
ಇನ್ನೆಂತ ಜೋರಾಗುವುದ?
ಏ ಅವ ಎಷ್ಟು ಜೋರಾದ್ರೂ ನಿನಗೇನು ಸಿಕ್ಕುದಿಲ್ಲ ಇಲ್ಲ?
ಸ್ವರ ಏಸ ಏನ ಮಾರ ಜೋರಾಗುವ ಅಂತ ನೀ ಜೋರಾಗ್ಲಿಲ್ವಾ?
ನಿಂದಾಯ್ತಾ?
ನನ್ನ ಮುಗ್ದೈತಲ್ಲ.
ಇದ್ರಲ್ಲಿ ಆಗ್ತದೆ ಅಂತ ಆದ್ರೆ ಪಡೆದುಕೊಳ್ಳ.
ಏ ಏನು ನೋಡೋಣ ಬಾ.
ಕಲಿಗರೆಂಬರು ಯಾರು ಇಲ್ಲವೇ?
ಇಲ್ಲವೇ?
ಲವನೆಯರೇ, ನೀವು ಷಂಡರೇ, ಬಲ ಎದುರು ನಿಜ ಪುರುಷರು ಬಂದರೆ ಮಣಿಬುದೆಂದನು.
ಸೇರಿರುವಂತಹ ಅರಸು ಮಕ್ಕಳಲ್ಲಿ ಇರುವಂತಹ ಸಾಮರ್ಥ್ಯ ಇಷ್ಟೇಯ. ಕೈಗೆ ಬಳೆಯನ್ನು ತೊಟ್ಟುಕೊಂಡವರ ಇದ್ದವರು, ಷಂಡವರ ಇರುವವರು ಅಲ್ಲ ಅಂತ ಆದ್ರೆ ಕಾಳಗಕ್ಕೆ ಕೂಡ್ತದೆ ಅಂತ ಆದ್ರೆ ಯಾರು ಬರ್ತೀರ ಗಂಡು ಮಕ್ಕಳು ಬರ್ರ.
ಇವ ಕಣ್ಣಿಗೆ ಬಾಣಿ
ಆ ಕ್ಷಣ ಬಂದ ಶ್ರೀಕೃಷ್ಣ ನೀನೋರ್ವನೆ ಗಂಡಲ್ಲ, ನೀನೋರ್ವನೆ ಗಂಡಲ್ಲ, ಮನಗಾಣೆ ನಾನಿಗೆನಲ್ಲ, ಮನಗಾಣೆ ನಾನಿಗೆನಲ್ಲ, ನೀನಹುದಾದರೆ ವೀರ ಬಾ ಕಾಣುವ ಎಂದೊಳು ತೋರ.
ಭೀಮೋರ್ವನ ಗಂಡಲ್ಲ.
ಅಂದ್ರೆ ಆ
ಏನ ಮಾತಾಡ್ತಾ ಇದ್ದೀಯ? ಏನ
ನಾನ್ ದೇವರಣೆಗೆ ಗಂಡ.
ಯಾರಲ್ಲ ಅಂದ್ರು?
ಅವನ ಹತ್ರ ನೀನು ಓರ್ವನೇ ಗಂಡ ಅಲ್ಲ ಅಂದೆಲ್ಲ, ನಾ ದೇವರಣೆಗೆ ಗಂಡೆ, ನೀ ಗಂಡನ?
ಹ
ಗಂಡಿ ಬೇಕಾದ್ರೆ ಮತ್ತೊಂದು ಐವತ್ತು ಕೊಟ್ಟು ಹೇಳಿಸು, ನಾವು ಗಂಡು ಅಂತ ಹೇಳುವಂತ.
ಹಾ ಅಲ್ಲ ಅಲ್ಲ ಬಂದವನೇ ಅವನ ಹತ್ರ ನೀವು ಓರ್ವನೇ ಗಂಡಲ್ಲ ಅಂದ್ರೆ ನಾವೆಲ್ಲ ಹೆಣ್ಣು
ನಿನ್ನ ಕರ್ಮ ನಿನ್ನದು. ನಾವೆಲ್ಲ ಹೆಣ್ಣು ಅಂತ ಹೇಳಿದ್ದಲ್ಲ ಅದು.
ಏ ನಿನಗೆ ಅನುಮಾನ ಉಂಟೇನ?
ಹಾ ಅಲ್ಲ, ನಿಂಗ ಅನುಮಾನ ಉಂಟಾ?
ನನಗೆ ಅನುಮಾನ ಇಲ್ವೇನ?
ನಿಂಗ ಅನುಮಾನ ಉಂಟನಾ? ಅನುಮಾನ ಇದ್ರೆ ಒಬ್ಬನೇ ಆ ಕಡೆ ಬಾ.
ಏ ಅದು ಪರೀಕ್ಷೆ ಅಮ್ಮನೇ ಮಾಡಬೇಕು.
ಅಲ್ಲ
ಮೊಚ್ಚಬಾಯ್ ಇಲ್ಲದೆ ಹೋದ್ರೆ
ಭಯಂಕರ ಮಾತಾಡ್ತಾನವ.
ಆ ಹ್ಮ್
ಸೇರಿರುವಂತ ಸಭೆಯಲ್ಲಿ ಏನು ಪಂಥವಾನ ನುಡಿಯ ಇದು.
ಹೌದು.
ಇದೇ ಸೇರಿರುವಂತ ಸಭೆಯಲ್ಲಿ ನಾನೊಬ್ಬ ಗಂಡುತನದ ಗುಂಡಿಗಲ್ಲ ಗಂಡಸು ಎನ್ನುವುದನ್ನ ಪ್ರಸ್ತುತಪಡಿಸ್ತೇನೆ.
ಆ ಆ ಯಾವಾಗ?
ಯಾವ ರೀತಿ ಕೇಳು.
ಹೇಗೆ?
ನಾನು ಏನು ಸಾಮಾನ್ಯದಂತ ಭಾವಿಸಿದ್ಯಾ?
ಹ್ಮ್
ಎಂತಕ್ಕೆ ಹಂಗಾಯ್ತದೆ?
ಅಂದ್ರೆ
ಅದೆಂತದ ಅಂತ ಹೇಳಿದಿಲ್ಲ.
ಸಾಮಾನ್ಯದವ.
ಓ ಹಾಗ.
ಹಾ, ಅದು ಮಾತಿಗೆ ಹೇಳುವುದ ಪುಣ್ಯಾತ್ಮ. ನೀನಲ್ಲೇ ಇರು, ಮತ್ತೆ ಮಾತಾಡಬೇಡ. ಇದು ನಾನು ಎದೆ ಸೆಟೆದು ಅವಡುಗಚ್ಚಿ ಯುದ್ಧಕ್ಕೆ ಸನ್ನದ್ಧನಾದ ಅಂತಾದ್ರೆ ಎಂಟದೆಯ ಬಂಟರೆಲ್ಲ ದಿಕ್ಕೇಟಾಗಿ ದಿಕ್ಕಾಪಾಲಾಗಿ ಓಡುವಂತೆ ಮಾಡ್ತೇನೆ.
ಆ
ಅದಾಗ್ಲಿ, ಅದು ಅವಳು ಕಚ್ಚೋದು ಎಲ್ಲಿ ಅದ?
ಯಾವುದ
ನೀ ಅದಲ್ಲ ಅವಳು ಕಚ್ಚಿ ಅಂದಲ್ಲಿ
ಅವಳು ಈ ಒಳಗೋದ್ರೆ ಯಾವ್ದ ಅದಲ್ಲ, ಅವಡುಗಚ್ಚಿ.
ಅವಳು ಕಚ್ಚಿ, ಅವಳು ಕಚ್ಚಿ ಅಲ್ಲ.
ಹಾ, ಅವಳು ಕಚ್ಚಿದಾಗ ನಾನು ಕಚ್ತೇನೆ ಪಾಪಿ ಮಗನ, ಮತ್ತೆ ಮಾತಾಡಿದ್ರೆ ಮೊಚ್ಚ ಬಾಯ್. ಏ ನೇರವಾಗಿ ಪರಾಕ್ರಮ ಉಂಟು ಅಂತಾದ್ರೆ
ಇವು ಕೊಟ್ಟ ಮಾಡುದು, ಅವು ತಿಂದ ಮಾಡುದು.
ಯಾಲ ನಿಮ್ಮ ಎಂತ ಹೊಂದಾಣಿಕೆ. ಆ ಆ ಹಾ, ಈಗ ಹಾಕಿದ್ದೆ ನಾನು ಇವು ಹಾರುವಾಗಲೇ. ಸೇರಿರುವ ಅರಸು ಮಕ್ಕಳೆಲ್ಲ ಕೇಳಿರೋ ಕೇಳಿ ಯಾವುದೋ ಪ್ರಸಂಗ ನೋಡ್ಕೊಂಡು ಬಂದು ಅದನ್ನೇ ಹೇಳ್ತಾ ಇವ ಅಷ್ಟೊತ್ತಿಗೆ ಬಂದ. ಹಾ?
ಇದು ಎಂತಕ್ಕಿದೆ
ಇದು ಕಳನಗೆ
ಅಂದ್ರೆ ಎಂತಕ್ಕೆ?
ಕಳನಗೆ
ಒಳನಾಗಿ ಅದಾಯ್ತಲ್ಲ, ಒಂದು ಸರಿ ಆಯ್ತು. ಮತ್ತೆ ಎಂತಕ್ಕೆ?
ತಡಿಯ ಊಟ ಉಳ್ಳ
ಅಣ್ಣ, ಅದು ಅದು ಬಿಟ್ಟು ಮುಂದೆ ಹೋಗು.
ಎಂತ ಸುಡುಗಾಡದು ಚಾಪದು ಕಳನಗೆ.
ಆಯ್ತು
ಸಾಯಿ ಸತ್ಯ ನೀನು ಇದನ್ನು ಮಾಡಿಸ್ತೆ ನೀನು.
ಆಯ್ತು.
ಟಂಪ ಟಂಪವೇ ಟಂಪ.
ನಂಗೆ ಅದು ನಂಗೊಂದು ಅದೊಂದು ಸಮಸ್ಯೆ ಇತ್ತು ಮಾರ್ರೆ.
ಯಾವ್ದ
ಅದು ನಾ ಕೂತ್ಕೊಳ್ಳೋದು ಎಲ್ಲಿ? ಅದು ಅದೇ ಅದೇ ಟೆಂಪೋ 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 ಅನ್ನೋದು.
ಯಾವ್ದ್ರಲ್ಲಿ
ನಂಗೆ ನಂಗೆ ನಾ ಕೂತ್ಕೊಳ್ಳೋ ಜಾಗ ಒಳ್ಳೇದಿರ್ಬೇಕು ನಂಗೆ. ನಂಗೆ ಬದಿಗಾಗ್ಬೇಕು.
ಅಯ್ಯೋ ಅದಲ್ವ ಪುಣ್ಯಾತ್ಮ.
ಹಾ, ನಂಗೆ ಗಾಳಿಗೆ ಬರುವಲ್ಲ ಆಗ್ಬೇಕು.
ಸರಿ ಕೇಳು, ಅದಲ್ವ ಟಂಪ ಟಂಪವೇ ಟಂ
ಹಾ, ಟೆಂಪೋ ಟೆಂಪೋ. ಹಾ, ಹೌ ಹೌದಣ್ಣ, ಅದೇ ನಂಗೆ ಗೊತ್ತಾಯ್ತದ. ಟೆಂಪೋ ಟೆಂಪೋ ಎಲ್ಲಿ ಕೂತ್ಕೊಳ್ಳೋದು ನಾನು?
ಅದಲ್ವಾ? ನೀ ಸುಮ್ಮನಿರೋ.
ಓ, ದೊಡ್ಡ ಜಾಗ ಇದು.
ಹೌದು, ಹದಿಮೂರು ಜನ ಕೂತ್ಕೊಳ್ಳೋದು. ಟಂಪ ಟಂಪವೇ ಟಂ.
ನಂಗೊಂದು ಜಾಗ ಇರ್ಲಿ ಅಂತ ಕೇಳಿದೆ ಅಷ್ಟೇ.
ಅಲ್ಲ, ನಿನ್ನ ಇಲ್ಲೇ ಇಲ್ಲ.
ನೋಡು, ಮಾಡಿರುವಂತಹ ಯುದ್ಧದಲ್ಲಿ ನೀನೂ ಸೋತಿದ್ದೀಯ, ಇವನೂ ಸೋತಿದ್ದಾನೆ.
ಏ ಹ್ಮ್ ಹಾ ಹ್ಮ್
ಇಬ್ರು ಸೋತ ಮೇಲೆ ಇನ್ನು ನಿಮ್ಮ ಯಜಮಾನಿಕೆ ಎಲ್ಲಿ?
ನಾ ಯಜಮಾನ್ಗೆ ದೇವ್ರ ಯಾರು ಮಾಡ್ರೆ?
ಏ ಮತ್ತೆ
ನಾವು ಸೋತ ಬಗ್ಗೆ ಒಂದು ವಿಮರ್ಶೆ ಹ್ಯಾಕ್ ಸೋಲ್ತಾ ಐತಿ ಈಗ ವಿಮರ್ಶೆ ಮಾಡ್ತಾ ಇದ್ದ ಅಲ್ಲ ನಾ?
ಸೌಹಾರ್ದ ವಿಮರ್ಶೆ ನಿಮಗೇನು ಗೊತ್ತು?
ಹೌದೌದು.
ಏ, ನಿಮ್ಮ ಎಲ್ಲ ಉಪಾಯಗಳಿಗೆ ಮತ್ತರಿತೇನೆ.
ಏನ
ಏನ
ಹಬ್ಬ ತಪ್ಪಿದ್ರು ಹೋಳಿಗೆ ತಪ್ಪುವುದಿಲ್ಲ, ನೆನಪಿರ್ಲಿ.
ಈಗ ಒಂದು ನಾಲ್ಕು ಐವತ್ತು ಮದುವೆ ಮನೆ ನಾಲ್ಕು ಹೋಳಿಗೆ ತಿನ್ಕೊಂಡೇ ಹೋಗ ನೀನು.
ಏ ಸತ್ಯ ಮಾರೆ, ಯಾರಿಗೆ ಬೇಕಾ ಇಲ್ಲಿ ಹೋಳಿಗೆ?
ನಿನಗಿನ್ನು ಅವತ್ತಿನ ಪ್ರಸಾದ ಸಿಗ್ಲಿಲ್ವಾ?
ಏ, ಕಲಿಸ್ತೇನೆ. ಯಾರು? ಶ್ರೀಕಾಂತ, ವಿಜಯ,
ನಾನೇ.
ನಾನೇ.
ತ್ರಿವೇಣಿ.
ಬೂಜಿ ಬೂಜಿಕೀರ್ತಿ.
ನಿನ್ನ ಕರ್ಮ ಯಾರು ಕೇಳಿದ್ರು ಗೊತ್ತಿಲ್ಲ.
ಅಲ್ಲ ಮನೆ ಇಷ್ಟು ಜನರು ಕೇಳಿದೆ, ನಾನು ಒಬ್ಬನೇ ಯಾಕೆ ಬಿಡ್ತಾನೆ?
ಕಲ್ಲಿಲ್ಲ ಸಮಾರಾಧ ಒಗ್ಗರಣೆ ಹಾಕಿದ್ದೀನಿ, ಯಾರು ಕರೆದ್ರ?
ಈಗ ಅವ್ರು ಎಂತ ಹೊಂದಾಣಿಕೆ ಉಂಟು ಈಗ ಅಂದ್ರೆ ಅಂದ್ರೆ ನಾನು
ಹೊಂದಾಣಿಕೆ ಇಬ್ಬರೂ ಸೇರಿ
ಅವ್ರು ಎಂತ ಮಾಡ್ರಿ ಈಗ?
ಹೊಡೆದಾಟ ಮಾಡ್ದಾಗ ಮಾಡು.
ಹಾ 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 ಹಾಗಾದ್ರೆ ಒಂದು ಕೆಲಸ ಮಾಡ್ಲ, ಇನ್ನೂ ಸಮಯ ಮೀರ್ಲಿಲ್ಲ.
ಹಾ ಹಾ ಹಾ
ನಾನು ಹೊಡೆದಂಗೆ ಮಾಡ್ತೇನೆ, ನೀ ತಿಂದಂಗೆ ಮಾಡು. ಒಂದು ಹೊಂದಾಣಿಕೆ ಮಾಡಿ ಮತ್ತೆ ಪುನಃ ಶುರು ಮಾಡುವ.
ಮತ್ತೆ ಯಾಕೆ ಮಾಡ್ಬೇಕು? ನಾ ಹೊಡೆದಾಗ ಮಾಡ್ತೇನೆ, ನೀ ತಿಂದಾಗ ಮಾಡು.
ಅದು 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 ಸರಿ ಆಗುದಲ್ಲ.
ಹಾ, ಎಲ್ಲದೂ ತಿನ್ನುವುದೇ ಅಲ್ಲ, ಇದೊಂದು ಹೊಸ್ತಾಗ್ಲಿ ಅಂತ ಬಿಡು.
ಅದು ಬಿಟ್ಟೆ
ನಿಮಗೆಲ್ಲ ಕಲಿಸ್ತೇನೆ. ಏಯ್, ಈಗ ನಿರಾಯುಧನಾದಂತಹ ನಾನು ಹೋಗ್ತೇನೆ, ಮತ್ತೆ ಬರ್ತೇನೆ.
ಅಲ್ಲ, ನಿರಾಯುಧ ಅಂತ ನೀನು ತಲೆಬಿಸಿ ಮಾಡ್ಕೊಳ್ಬೇಡ, ಬೇಕಾದ್ರೆ ನಂದು ಒಂದು ತಗೋ.
ಮತ್ತೆ ಬರ್ಬೇಡ.
ನಾನು ಕೊಂದೇ ತೆಗಿತಲ್ಲ.
ಹಾಗಲ್ಲ, ನೀ ಬೇಸರ ನೀ.
ಅದಲ್ಲ, ಇದು ಗದಾ ಯುದ್ಧಕ್ಕೆ ವೇದಿಕೆ ಅಲ್ಲ, ಪ್ರಸಂಗವೇ ಇದಲ್ಲ.
ಹೌದಲ್ಲ, ಆಯ್ತಣ್ಣ, ಆಯ್ತಣ್ಣ.
ಅಭಿಮಾನಿಗಳು ಯಾರು ಕಂಗಾಲಾಗಬೇಡಿ, ಮತ್ತೆ ಬರ್ತೇನೆ.
ದೇವ್ರಣ್ಣ, ಅವರು ಬೇಸರದಲ್ಲಿದ್ದಾರೆ. ಇವೊಂದು ಎಷ್ಟೊತ್ತು ಒಳಗೋಗ್ಲಿ ಅಂತ ಕಾಯ್ತಿದ್ರು.
ಏ
ನೀ ಬೇಕಾದ್ರೆ ಕೇಳ ನೀನು ಅಲ್ಲ.
ಹಾಗೆಲ್ಲ ಗುರುಗಳಲ್ಲಿ ಕೊಡುವ ಮಗನೇ ನಾನಲ್ಲ, ನನ್ನ ಕತ್ತಿ ನನ್ನದೇ.
ಹಾ, ಅದು ಅದು ಬಿಟ್ಟರೆ ಗತಿ ಗೊತ್ತಿಲ್ಲ ನಿಂಗೆ.
ತೆಗೆದುಕೊಂಡು ಹೋಗ, ನಿನ್ನ ದಾರಿ ನಿನಗೆ ಉಂಟು, ಹೋಗು.
ಇವತ್ತು ಯಾರು ಬೇಸರ ಮಾಡಬೇಡಿ.
ಇಲ್ಲಪ್ಪ, ದೇವರನ್ನ ಎಲ್ಲ ಸಂತೋಷ ಪಟ್ಟಿದ್ದಾರೆ.
ಅಭಿಮಾನಿಗಳೇ, ಮತ್ತೆ ಬರ್ತೇನೆ, ನಿಮ್ಮ ಹರ್ಷೋದ್ಗಾರ ಇರ್ಲಿ.
ನೀ
ಹಾ, ಹಾ, ಹಾ.
ಇಲ್ಲೇ ಇರು, ಈಗ ಒಬ್ಬೊಬ್ಬರು ಬಂದು ಹೊಡಿತೀನಿ ನೋಡು. ಸಂತೋಷ ಆಯ್ತು.